ಬೆಂಗಳೂರಿನ ಯುವ ಚಲನಚಿತ್ರ ಆಸಕ್ತರಿಗೆ ಮತ್ತೊಂದು ಭರ್ಜರಿ ವೇದಿಕೆ ಸಿದ್ಧವಾಗಿದೆ. ಆರ್ವಿ ವಿಶ್ವವಿದ್ಯಾಲಯದ ಸ್ಕೂಲ್ ಆಫ್ ಫಿಲ್ಮ್ ಮೀಡಿಯಾ ಮತ್ತು ಕ್ರಿಯೇಟಿವ್ ಆರ್ಟ್ಸ್ ಆಯೋಜಿಸುತ್ತಿರುವ Teen Indie Film Awards TIFA two thousand twenty five ಈಗ ನಗರದಲ್ಲಿ ಚರ್ಚೆಯ ವಿಷಯವಾಗಿದೆ. ಹಾಗಾದ್ರೆ ಏನಿದು TIFA two thousand twenty five ನ ವಿಶೇಷತೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹದಿಮೂರರಿಂದ ಇಪ್ಪತ್ತೈದು ವರ್ಷ ವಯಸ್ಸಿನ ಯುವ ಚಲನಚಿತ್ರ ಆಸಕ್ತರು ಮತ್ತು ಕಂಟೆಂಟ್ ಕ್ರಿಯೇಟರ್ಗಳಿಗೆ ಇದು ಸೂಕ್ತ ವೇದಿಕೆಯಾಗಿದೆ. ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮತ್ತು ಕಿರುಚಿತ್ರೋತ್ಸವಗಳ ನಂತರ ಟಿಫಾ ಇದೀಗ ನಗರದ ಮೂರನೇ ಅತಿದೊಡ್ಡ ಚಲನಚಿತ್ರೋತ್ಸವವಾಗಿ ಗುರುತಿಸಿಕೊಂಡಿದೆ. ಟಿಫಾ ಕೇವಲ ಚಲನಚಿತ್ರೋತ್ಸವವಲ್ಲ, ಇದು ಹೊಸ ಪ್ರತಿಭೆಗಳನ್ನು ಗುರುತಿಸುವ ಮತ್ತು ಉದ್ಯಮ ತಜ್ಞರನ್ನ ಭೇಟಿಯಾಗುವ ಅಪರೂಪದ ಅವಕಾಶವಾಗಿದೆ.
ನಮಸ್ಕಾರ, ನಾನು ಡಾಕ್ಟರ್ ದೀಪಕ್ ಅಂತ, Program Director, Media and Journalism, School of Film, Media and Creative Arts, R V University. So ನಾವು ನವೆಂಬರ್ ಟೆಂತ್ ಇಂದ ಫೋರ್ಟೀನ್ ತನಕ ಟಿಫಾ ಅಂತ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿ, ಇದು Film Festival ಆಗಿದೆ. ಇದಕ್ಕೆ ಮೋರ್ ದ್ಯಾನ್ ಫೋರ್ ಹಂಡ್ರೆಡ್ ಮೂವೀಸ್ಗಳು ನಮಗೆ ಬಂದಿದೆ. ತುಂಬಾ ಬೇರೆ ಬೇರೆ ದೇಶಗಳಿಂದ ಫಿಲ್ಮ್ ಮೇಕರ್ಸ್ಗಳು ಅವರು ಇಲ್ಲಿಗೆ ಬರ್ತಾ ಇದ್ದಾರೆ. ಅದು ನಮ್ಗೆ ತುಂಬಾ ಖುಷಿಯಾಗಿದೆ. ಇದ್ರ ಜೊತೆಗೆ ನಮಗೆ ಆ, ನಾವು ಕೆಲವು ಕಾಂಪಿಟಿಷನ್ಗಳನ್ನ ನಾವು ಆಯೋಜಿಸ್ತಿದ್ವಿ. ಪಿಕ್ಸೋ ಸ್ಟಾರ್ಮ್ ಇರ್ಬೋದು, RJ Hunt ಇರ್ಬೋದು, ಮತ್ತೆ ಆ, ನಾವು ಥೆಫ್ಟ್ ಅಂತ ಅಂದ್ರೆ ಏನು ಅಂತಂದ್ರೆ ಅದು forty eight hours of film making challenge, ಈ ರೀತಿಯ ಅಂತ ಆದಂತಹ ಕಾರ್ಯಕ್ರಮಗಳನ್ನ, ಸ್ಪರ್ಧೆಗಳನ್ನ ನಾವು ಇಟ್ಕೊಂಡಿದೀವಿ. ನೀವೆಲ್ಲರೂ ಬನ್ನಿ, ಆ, ತುಂಬಾ ಚೆನ್ನಾಗಿರುತ್ತೆ. ಬೇರೆ ಬೇರೆ ದೇಶಗಳಿಂದ ಬಂದಿರುವಂತಹ ಫಿಲ್ಮ್ ಮೇಕರ್ಸ್ಗಳ ಜೊತೆ ಮಾತಾಡ್ಬೋದು. ನಮ್ಮ ನಮ್ಮ ಕಾಲೇಜಲ್ಲಿ ಇರುವಂತಹ ಟೀನ್ ಇಂಡಿ ಫಿಲ್ಮ್ ಮೇಕರ್ಸ್ ಯಾರೆಲ್ಲಿದ್ದಾರೆ, ಅವ್ರ ಜೊತೆನೂ ನೀವು ಇಂಟ್ರಾಕ್ಟ್ ಮಾಡುವಂತಹ ಅವಕಾಶ ಇರುತ್ತೆ.
ಈ ಬಾರಿ A V G C Hackathon, R J Hunt ಮತ್ತು Talent Hunt for Emerging Film Maker ಸ್ಪರ್ಧೆಗಳು ಯುವ ಪ್ರತಿಭೆಗಳಿಗೆ ವೇದಿಕೆ ಒದಗಿಸುತ್ತಿವೆ. ಹೆಚ್ಚು ಉತ್ಸಾಹದ ವಿಷಯ ಏನಂದ್ರೆ ನಲವತ್ತೆಂಟು ಗಂಟೆಗಳ ಫಿಲ್ಮ್ ಮೇಕಿಂಗ್ ಸವಾಲು. ಇಲ್ಲಿ ಗೆದ್ದವರಿಗೆ Homabale Films ನ ಮುಂದಿನ ಚಿತ್ರದಲ್ಲಿ ಕೆಲಸ ಮಾಡುವ ಅವಕಾಶವೂ ಇದೆ. ಸುಚಿತ್ರ ಫಿಲ್ಮ್ ಸೊಸೈಟಿಯ ಅಧ್ಯಕ್ಷರಾದ ಎಚ್ ಎನ್ ನರಹರಿ ರಾವ್ ಅವರು ಚಿತ್ರೋತ್ಸವದ ಕೆಟಲಾಗ್ ಮತ್ತು ಟೀಸರ್ ಬಿಡುಗಡೆ ಮಾಡಿದ್ರು. ಈ ಬಾರಿ ನಾಲ್ಕು ಖಂಡಗಳ ಚಲನಚಿತ್ರಗಳು ನಾಲ್ಕು ಪ್ರಕಾರಗಳಲ್ಲಿ ಪ್ರದರ್ಶನ ಕಾಣಲಿವೆ.
ನನ್ನ ಹೆಸರು ನರಹರಿ ರಾವ್ ಅಂತ. ನನಗೆ ಐವತ್ತೈದು ವರ್ಷದ ಅನುಭವ ಫಿಲ್ಮ್ ಸೊಸೈಟಿ ಮೂಮೆಂಟಲ್ಲಾಗಿದೆ. I can say that I am a film buff. I have written some books on cinema. It has become a passion for me. ನನಗೆ ಆ ಜನ್ರೇಷನ್ನಿಂದ, ಫಾರ್ಟೀಸಿಂದ, ಫಿಫ್ಟೀಸಿಂದ, ಫಿಲ್ಮ್ ಮೇಕರ್ಸಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೂ ಅನುಭವ ಆಗಿದೆ. ಎಲ್ಲ ಫಿಲ್ಮ್ ಮೇಕರ್ಸ್ದು ಯಾವ ರೀತಿ ಡೆವಲಪ್ ಆಗಿದೆ, ಟೆಕ್ನಾಲಜಿ ಹೇಗೆ ಚೇಂಜ್ ಆಗಿದೆ. ಆ್ಯಂಡ್ ಇವತ್ತು ನಾನು ನೋಡಿದ ಯಂಗ್ಸ್ಟರ್ಸು, ಇಲ್ಲಿ ಯುವಕರು ಯುವತಿಯರು ಮಾಡಿರೋ ಸಿನಿಮಾಗಳನ್ನ ನೋಡಿದಾಗ ಎಷ್ಟು ಅಡ್ವಾನ್ಸ್ ಆಗಿದೆ.
Screening facility ಯಾವ ರೀತಿ ಚೇಂಜ್ ಆಗಿದೆ. ನಾನು ಆ ಕಾಲದಲ್ಲಿ ತೋರಿಸ್ತಾ ಇದ್ದಾಗ ಫಿಲಮ್ಮು, ನನ್ನ ಸಾಹಿತ್ಯ ಪರಿಷತ್ತಲ್ಲಿ ಒಂದು ವಿಕ್ಟರ್ ಪ್ರೊಜೆಕ್ಟರ್, ಇದು ಪ್ರೊಜೆಕ್ಟರ್ ಸಿಕ್ಸ್ಟೀನ್ ಎಮ್ ಎಮ್ದು ಇಟ್ಕೊಂಡು ಕೈಯಲ್ಲಿ ಹ್ಯಾಂಡಲ್ ಮಾಡಿಕೊಂಡು ಮಧ್ಯೆ ಮಧ್ಯೆ ಕಟ್ಟಾಗೋದು, ಆ ಮೆಂಬರ್ಸ್ ಕೈಲಿ ಬೈಸ್ಕೋತಾ ಇದ್ದೆ. ಅಂಥ ಕಾಲದಿಂದ ಇಂಥ ಕಾಲದವರೆಗೂ ನಾನು ನೋಡಿರೋದು ಭಾಳ ಸಂತೋಷ ಆಯಿತು. ಮತ್ತು ಈಗಿನ ಹುಡುಗರು ಮತ್ತು ಯುವತಿಯರು, ಯುವಕರು ಮಾಡ್ತಾ ಇರೋ ಸಿನಿಮಾಗಳು ನೋಡಿಬಿಟ್ರೆ ನನಗೆ ಗಾಬರಿ ಆಗುತ್ತೆ. ಎಷ್ಟು ಅಡ್ವಾನ್ಸ್ ಆಗೋಗಿದೆ ಟೆಕ್ನಾಲಜಿ, ಎಷ್ಟು ಥಿ ಯೋಚನೆ ಮಾಡ್ತಾರೆ, ಎಷ್ಟು ಆ ಗ್ರಾಫಿಕ್ಸು, ಆ್ಯನಿಮೇಷನ್ಸು, ಇದು ಸ್ಪೆಷಲ್ ಎಫೆಕ್ಟ್ಸು ಎಷ್ಟು ಚೆನ್ನಾಗಿ ಮಾಡ್ತಾರೆ. ಇಷ್ಟೆಲ್ಲ ಕನ್ವೀನಿಯನ್ಸು ನಮಗೆ ಮುಂಚೆ ಇರಲಿಲ್ಲ ಸೆಲ್ಯುಲಾಯ್ಡಲ್ಲಿ. ಈಗ ಇದೆಲ್ಲ ಬಂದಿರೋದು ಭಾಳ ನನಗೆ ನನಗೆ ನನ್ನ ಅದೃಷ್ಟ ಏನು ಅಂದರೆ, ಇಷ್ಟು ದಿನ ಇದ್ದೀವೆಲ್ಲ ನೋಡೋ ಅದು ಅನುಭವ ಆಯ್ತಲ್ಲ ಅಂತ ನನಗೆ ಭಾಳ ಸಂತೋಷ ಆಯಿತು. ಮತ್ತು ಇವತ್ತು ಇಂಥ ಪ್ರೋಗ್ರಾಮ್ಗೆ ಈ ಅನ್ವೇಲ್ ಮಾಡೋದಕ್ಕೆ, ಈ ಕ್ಯಾಟ್ಲಾಗ್ನ ಅನ್ವೇಲ್ ಮಾಡೋದಕ್ಕೆ ನನ್ನ ಕರೆದಿರೋದು ನನ್ನ ಅದೃಷ್ಟ.
ಐದು ದಿನಗಳ ಈ ಉತ್ಸವದಲ್ಲಿ ನಾಲ್ಕು ಪ್ರಮುಖ ವಿಭಾಗಗಳಿವೆ. Media day, A V G C day, regional cinema day ಮತ್ತು ಅವಾರ್ಡ್ಸ್ ನೈಟ್. ಈ ನಾಲ್ಕು ವಿಭಾಗಗಳು ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ. ಪ್ರತಿದಿನ ವಿಶಿಷ್ಟ ಚರ್ಚೆಗಳು, ಮಾಸ್ಟರ್ ಕ್ಲಾಸ್ಗಳು ಮತ್ತು ಪ್ರದರ್ಶನಗಳು ನಡೆಯಲಿವೆ. ಇನ್ನ ಈ ಬಾರಿ ತೀರ್ಪುಗಾರರ ಪ್ಯಾನೆಲ್ ಕೂಡ ಅಸಾಧಾರಣವಾಗಿದೆ. ಅಮಿತ್ ಬೆಹಲ್, ಆರ್ ಶ್ರೀಧರನ್, ಉತ್ಪಾಲ್ ದತ್ತಾ, ಅಮಂಡಾ ಗ್ರೂಮ್, ಎಂಎನ್ ಗುಜರಿ ಮತ್ತು ಎಡ್ ವಲೆನ್ಸ್ ಮುಂತಾದ ಅಂತಾರಾಷ್ಟ್ರೀಯ ತಜ್ಞರು ಭಾಗವಹಿಸುತ್ತಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಆರ್ವಿ ವಿಶ್ವವಿದ್ಯಾಲಯದ ಪ್ರೊಫೆಸರ್ Piyush Roy, ಟಿಫಾದ ನಾಲ್ಕನೇ ಆವೃತ್ತಿಗೆ ನಲವತ್ತು ದೇಶಗಳಿಂದ ಮುನ್ನೂರಕ್ಕೂ ಹೆಚ್ಚು ಅರ್ಜಿಗಳು ಬಂದಿವೆ. ಇದು ಭಾರತದ ಅತಿದೊಡ್ಡ ವಿದ್ಯಾರ್ಥಿ ನೇತೃತ್ವದ ಜಾಗತಿಕ ಚಲನಚಿತ್ರೋತ್ಸವ ಅಂತ ಹೇಳಿದ್ದಾರೆ.
Namaskara, I am uh, Doctor Piyush Roy, Dean, School of Film, Media and Creative Arts at R V University. Today we had the press launch for our fourth Teen Indie Film Awards. Uh, now it is uh, one of the biggest film festival events in the city, I think, after the Bangalore International Film Festival and the Bangalore Short Film Festival. This is the next uh, destination event for all film enthusiasts in the city. I would like to welcome everybody to come join us for the next five days from tenth to fifteenth. We have an array of fabulous films from forty countries and by young filmmakers uh, from the age of thirteen to twenty-five. So come over to R V University and see you at TIFA twenty twenty.
TIFA ಎರಡ್ ಸಾವಿರದ ಇಪ್ಪತ್ತೈದರ ಉತ್ಸವ ನಿರ್ದೇಶಕ Vedanth Panangipalli ಕೂಡ ರಿಯಾಕ್ಟ್ ಮಾಡಿದ್ದು, ಫಿಕ್ಷನ್, ಡಾಕ್ಯುಮೆಂಟರಿ, ಅನಿಮೇಷನ್ ಹಾಗೂ ಪ್ರಯೋಗಾತ್ಮಕ ಪ್ರಕಾರಗಳಲ್ಲಿ ಅಂತಿಮ ವಿಜೇತರನ್ನು ಆಯ್ಕೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಟಿಫಾ ಎರಡ್ ಸಾವಿರದ ಇಪ್ಪತ್ತೈದು ಯುವ ಚಲನಚಿತ್ರ ಕನಸುಗಳು ನಿಜವಾಗುವ ಸ್ಥಳವಾಗಿದೆ. ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಈ ಸಿನಿಮಾ ಸಂಭ್ರಮವನ್ನ ತಪ್ಪಿಸಿಕೊಳ್ಳಬೇಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಹಲೋ ಕನ್ನಡ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಯುವ ಪ್ರತಿಭೆಗಳಿಗೆ ನಿಮ್ಮ ಬೆಂಬಲ ನೀಡಿ.